ನಮಸ್ತೆ ಆತ್ಮೀಯರೇ, ನಾವು ಪ್ರತಿದಿನ ನಮ್ಮ ತೋಟಗಳನ್ನು ನೋಡ್ತಾ ಇರ್ತೀವಿ, ಕಾಡನ್ನು ನೋಡ್ತಾ ಇರ್ತೀವಿ. ನಮ್ಮ ತೋಟದಲ್ಲಿ ಗಿಡಗಳಿಗೆ ಒಂದು ದಿನ, ಎರಡು ದಿನ ಅಥವಾ ಒಂದು ವಾರ ನೀರು ಕೊಡದೇ ಇದ್ದರೆ ಅದನ್ನು ನೋಡಲಿಕ್ಕೆ ಆಗೋದಿಲ್ಲ, ಆ ಸ್ಥಿತಿಯಲ್ಲಿ ಇರ್ತದೆ. ಆದರೆ ಕಾಡಲ್ಲಿರೋ ಗಿಡಗಳು ಒಣಗೋದೇ ಇಲ್ಲ. ನೋಡಿದ್ದೀರಲ್ಲ, ಚೆನ್ನಾಗಿ ಯೋಚನೆ ಮಾಡಿ. ಕಾಡಲ್ಲಿರೋ ಗಿಡಗಳಿಗೂ ನಮ್ಮ ಗಿಡಗಳಿಗೂ ಏನು ವ್ಯತ್ಯಾಸ ಅಂತ ನೀವು ತಿಳ್ಕೊಳ್ಬೇಕು. ನಾವು ನಟ್ಟಿರುವಂಥ ಗಿಡಗಳಿಗೆ ನಾವು ಒಂದು ದಿನ, ಎರಡು ದಿನ, ನಾನಾಗಲೇ ಹೇಳ್ದಂಗೆ ನೀರು ಕೊಡದೇ ಇದ್ದರೆ ಅದಕ್ಕೆ ನೀರು ಕೊಡಬೇಕು ಅಂತ ಅನಿವಾರ್ಯತೆ ಬರ್ತದೆ, ಮತ್ತು ಒಣಗೋಕೆ ಸ್ಟಾರ್ಟ್ ಆಗ್ತದೆ. ಅದೇ ಕಾಡಲ್ಲಿರೋ ಗಿಡಗಳು ಏಕೆ ಒಣಗೋದಿಲ್ಲ? ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಯಾವತ್ತೂ ನಮ್ಮ ಕೃಷಿಯಲ್ಲಿ ಮಳೆಯ ನೀರು, ಸೂರ್ಯನ ಕಿರಣ ನೇರವಾಗಿ ಮಣ್ಣಿಗೆ ಬೀಳಬಾರ್ದು. ಕಾಡಲ್ಲಿ ಏನಾಗ್ತದೆ, ಅಲ್ಲಿ ಇದು ಎಲ್ಲ ಎಲೆ, ತರಗು, ಕಸ, ಕಡ್ಡಿ, ಕಳೆ ಎಲ್ಲ ಅಲ್ಲಿ ಹೇಳಿ ಭೂಮಿಯನ್ನು ಮುಚ್ಕೊಂಡಿರ್ತದೆ. ಆಗ ಅಲ್ಲಿಗೆ ಒಂದು ಸ್ವಲ್ಪ ಒಂದು ಸಣ್ಣ ಮಳೆ ಬಿದ್ರೂ ಅದನ್ನು ಆ ಮಳೆಯ ನೀರನ್ನು ಭೂಮಿ ಒಳಗೆ ಸಂಗ್ರಹಿಸಿಟ್ಕೊಳ್ತದೆ. ಅಂದರೆ ಆರ್ಗಾನಿಕ್ ಕಾರ್ಬನ್ ಅಲ್ಲಿರ್ತದೆ. ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇರೋದಿಲ್ಲ. ಅದರಿಂದ ಏನಾಗ್ತದೆ ಅಂದರೆ ನಮ್ಮಲ್ಲಿ ಬಿದ್ದಂಥ ಮಳೆಯ ನೀರು, ನಮ್ಮ ಹೊಲದಲ್ಲಿ ಜಮೀನಲ್ಲಿ ಬಿದ್ದಂಥ ಮಳೆಯ ನೀರು ಒಂದು ಗಂಟೆ ಎರಡು ಗಂಟೆಯಲ್ಲಿ ಕಂಪ್ಲೀಟ್ ಹರಿದೋಗ್ಬಿಡ್ತದೆ. ಅಥವಾ ಅದೇನಾದರೂ ಭೂಮಿ ಕುಡಿದ್ರೂ ಒಂದೆರಡು ದಿನ ಬಿಸಿಲು ಬಂದಾಗ ಅದು ಹಿಂಗೆ ಬಿಡ್ತದೆ, ಆರೋಗ್ತದೆ. ಅದರಿಂದ ನಾವು ನಟ್ಟಿರೋ ಗಿಡಕ್ಕೆ ಹೇಗೆ ನಾವು ನೀರನ್ನು ಕೊಡಲೇಬೇಕಾಗ್ತದೆ. ಅದೇ ಕಾಡಲ್ಲಿರೋ ಗಿಡಗಳಿಗೆ ಬರೀ ಮಳೆಯನ್ನೇ ಆಶ್ರಯಿಸಿರುವಂಥದ್ದು ಅದು. ನಾವು ಅದಕ್ಕೇನು ಜಿಟ್ಟಿಲ್ಲ, ಸ್ಪ್ರಿಂಕ್ಲರ್ ಇಲ್ಲ, ಮತ್ತು ಯಾವುದೇ ಡ್ರಿಪ್ ಮಾಡಿಲ್ಲ, ಏನೂ ಮಾಡಿಲ್ಲ. ಅದರಲ್ಲೂ ಅಲ್ಲಿ ಕಾಡಲ್ಲಿರೋ ಗಿಡಗಳು ಶಾಶ್ವತವಾಗಿರ್ತವೆ. ನಾವು ನಟ್ಟಿರುವಂಥ ಗಿಡಗಳೇನಾಗ್ತವೆ ನಿಮಗೆ, ಅದಕ್ಕೆ ನೀರಿನ ಅಂಶ ಅಲ್ಲಿ ಭೂಮಿ ನೀರನ್ನು ಎಳೆದಿಟ್ಕೊಳ್ಳೋ ಸಾಮರ್ಥ್ಯನ ಕಳ್ಕೊಂಡಿದೆ. ಯಾಕೆಂತಂದರೆ ಭೂಮಿ ಒಳಗಡೆ ಆರ್ಗಾನಿಕ್ ಕಾರ್ಬನ್ ಇಲ್ಲ. ಆ ಭೂಮಿ ಒಳಗಡೆ ಆರ್ಗಾನಿಕ್ ಕಾರ್ಬನ್ ಇದ್ದಾಗ ಮಾತ್ರ ಮಳೆಯ ನೀರಾಗಲಿ, ನಾವು ಬಿಟ್ಟಂಥ ನೀರಾಗಲಿ ಹಿಡಿದಿಟ್ಕೊಳ್ಳೋಂಥ ಶಕ್ತಿ ಅದಕ್ಕೆ ಬರ್ತದೆ. ಆದ್ದರಿಂದ ದಯಮಾಡಿ ನಾನು ನಿಮ್ಮೆಲ್ಲರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಭೂಮಿಯಲ್ಲಿ ಬರುವಂಥ ಎಲ್ಲ ಕಳೆಗಳನ್ನು ನಾವು ಅಲ್ಲಿ ನಿಯಂತ್ರಣ ಮಾಡಬೇಕೇ ವಿನಃ ಅಲ್ಲಿಗೆ ನಾವು ಯಾವುದೇ ಕಳೆನಾಶಕವನ್ನು ದಯಮಾಡಿ ಯಾರೂ ಹೊಡಿಬೇಡಿ. ಕಳೆನಾಶಕ, ಕೀಟನಾಶಕ, ರಸಗೊಬ್ಬರ ಇವುಗಳೆಲ್ಲವನ್ನು ಬಳಸಬೇಡಿ. ಇನ್ನೊಂದು ನಿಮಗೊಂದು ಅದ್ಭುತವಾದ ಒಂದು ಚಮತ್ಕಾರ ತೋರಿಸ್ಕೊಡ್ತೀನಿ. ನಮ್ಮಲ್ಲಿ ಎಲ್ಲರಿಗೂ ಇಲ್ಲಿ ನೋಡಿ, ಹೊಂಗೆ ಗಿಡ, ಹೊಂಗೆ ಗಿಡನ ನೋಡಿರ್ತೀರಿ, ಹೊಂಗೆ ಗಿಡ ನೋಡಿರ್ತೀರಿ. ಇದು ನೋಡ್ಬಿಟ್ಟು ಜನ ಏನು ಹೇಳ್ತಾರೆ ಅಂದರೆ, ಗಿಡಕ್ಕೆಲ್ಲ ಕಜ್ಜಿ ಬಂದ್ಬಿಟ್ಟಿದೆ, ಈ ಎಲೆಗೆಲ್ಲ ಕಜ್ಜಿ ಬಂದಿದೆ, ಆಮೇಲೆ ಇದಕ್ಕೆ ರೋಗ ಇದು ಅಂದ್ಬಿಟ್ಟು ಮರನ ಎಲೆನ ಕತ್ತರಿಸೋಕೆ ನೋಡ್ತಾರೆ. ಇದನ್ನ ಯಾರಾದ್ರು ನಮ್ಮ ಕೃಷಿ ವಿಜ್ಞಾನಿಗಳಾಗಲಿ ಅಥವಾ ಎಮ್ ಎಸ್ ಎಜ್ ಮಾಡಿ ಈಗೆಲ್ಲ ನೈಸರ್ಗಿಕ ಕೃಷಿಲಿರುವಂಥ ವಿಜ್ಞಾನಿಗಳು ಮಾತಾಡಿ. ಯಾಕೆಂತಂದರೆ ಈಗ ನಾವು ತಿಳ್ಕೊಂಡಿರೋ ಮಟ್ಟಿಗೆ ಏನಪ್ಪ ಅಂತ ಹೇಳಿದರೆ, ವಾತಾವರಣದಲ್ಲಿರುವಂಥ ಸಾರಜನಕಗಳನ್ನು ಮತ್ತು ಆ ಲವಣಗಳನ್ನು ಏನೇನು ಪೋಷಕಾಂಶಗಳನ್ನು ಬೇಕು ಎಲೆ ಎಳೆದು ಈ ಎಲೆಯಲ್ಲಿ ಸಂಗ್ರಹಿಸಿಟ್ಕೊಂಡು ಪಕ್ಕದ ಗಿಡಕ್ಕೆ, ಇದು ಒಣಗಿದ ಮೇಲೆ ಕೆಳಗಡೆ ಬೀಳಲೇಬೇಕಲ್ವಾ, ಪಕ್ಕದ ಗಿಡಕ್ಕೆ ಕೊಡುವಂಥ ಒಂದು ವಿಚಾರ, ಒಂದು ಇದೊಂದು ಸಿದ್ಧಾಂತ ಮತ್ತು ಒಂದು ಇದೊಂದು ಕ್ರಿಯೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅದರಿಂದ ದಯಮಾಡಿ ಇದನ್ನು ಯಾರು ರೋಗ ಅಂತ ತಿಳ್ಕೊಬೇಡಿ. ಇದು ಹೊಂಗೆ ಗಿಡದ ಎಲೆ ಈ ಥರ ಕಟ್ಕೊಂಡಿರ್ತದೆ. ಅದರಿಂದ ದಯಮಾಡಿ ಇದನ್ನ ತಿಳಿದವರು ಇದನ್ನ ಹೇಳಿ, ಇದಕ್ಕೆ ಉತ್ತರ ಕೊಡಿ. ನಾವೆಲ್ಲ ಹಳ್ಳಿ ಜನ, ರೈತರು, ನಮಗೇನು ಅಷ್ಟು ಅರಿವು ಇರೋದಿಲ್ಲ. ನೀವೇ ಇದನ್ನ ಹೇಳಬೇಕು, ಏಕೆ ಈ ಎಲೆ ಈ ಥರ ಆಗಿದೆ ಅಂತ. ವಾತಾವರಣದಲ್ಲಿರುವಂಥ ಪೋಷಕಾಂಶಗಳನ್ನು ಎಳ್ಕೊಂಡು ಇತರ ಗಿಡಗಳಿಗೆ ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ಹೊಂಗೆ ಗಿಡ ಮಾಡ್ತದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ತಿಳಿದವರು ಇದಕ್ಕೆ ಬಗ್ಗೆ ವಿಚಾರ ಮಾಡಿ. ನಮಸ್ತೆ.